ಗೈಸ್, ನಮ್ಮ RCBಯ ಹೈಯೆಸ್ಟ್ ರನ್ ಏನಿತ್ತು ಆ ಒಂದು ರನ್ನ ಎರಡನೇ ಬಾರಿ ಮತ್ತೊಂದು ಟೀಮು ಮುರಿದಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇವತ್ತಿನ ಒಂದು ಮ್ಯಾಚ್ನಲ್ಲಿ KKR ಮತ್ತು DC ಎರಡು ಕೂಡ ಮ್ಯಾಚ್ ಆಡ್ತಾ ಇದ್ದಾವೆ. ಸೊ ಈ ಒಂದು ಮ್ಯಾಚ್ನಲ್ಲಿ KKR ಅವರು ಬ್ಯಾಟಿಂಗ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಟೈಮ್ನಲ್ಲಿ KKR opener ಬರುವಂತಹ ಸುನಿಲ್ ನಾರಾಯಣ್ ಮತ್ತು ಆ ಸಾಲ್ಟ್ ಏನಿದ್ದಾರೆ ಇಬ್ಬರು ಕೂಡ ಒಳ್ಳೆ ಬ್ಯಾಟಿಂಗ್ನ ಆಡಿದ್ದಾರೆ. ಸುನಿಲ್ ನಾರಾಯಣ್ ಅಂತೂ ತುಂಬ ಚೆನ್ನಾಗಿ ಆಡಿದ್ದಾರೆ. ಒಂದು ರೀತಿ ಡೆಲ್ಲಿ ಬೌಲರ್ಸ್ ಎಲ್ಲರನ್ನೂ ಕೂಡ ಭಯಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. 39 ಬಾಲ್ಗೆ 85 ರನ್ನ ಹೊಡಿತಾರೆ, 7 4 7 6. ಇವರ ಸ್ಟ್ರೈಕ್ ರೇಟ್ ಬಂದು 217 ಇರುತ್ತೆ. ನಂತರ ಸಾಲ್ಟು ಕೂಡ 18 ರನ್ನ ಆಡ್ಕೊಡ್ತಾರೆ. ನಂತರ ಬಂದಂತಹ KKRನ ರಘುವಾಸ್ತವ್ ಏನಿದ್ದಾರೆ ಅವರು ಕೂಡ 27 ಬಾಲ್ಗಳಲ್ಲಿ 54 ರನ್ನ ಹೊಡಿತಾರೆ. ಇವರು 4 4 3 6 ಇರುತ್ತೆ. ನಂತರ ಬಂದಂತಹ ಆಂಡ್ರೆ ರಸಲ್ ಏನಿದ್ದಾರೆ ಇವರು ಕೂಡ ಡೆಲ್ಲಿ ಬೌಲರ್ಸ್ನ ಒಂದು ರೀತಿ ಚೆಂಡಾಡ್ತಾರೆ ಅಂತಲೇ ಹೇಳ್ಬೋದು. 19 ಬಾಲ್ಗೆ 41 ರನ್ನ ಕೆಚ್ಚುತ್ತಾರೆ. ಇದರಲ್ಲಿ 4 4 3 6 ಇರುತ್ತೆ. ನಂತರ ಶ್ರೇಯಸ್ ಅಯ್ಯರು ಕೂಡ 11 ಬಾಲ್ಗೆ 18 ರನ್ ಅಷ್ಟೇ ಹೊಡೆಯೋಕ್ಕಾಗೋದು. ಸೊ ನಂತರ ಬಂದಂಥ ರಿಂಕು ಸಿಂಗು ಬರೀ 8 ಬಾಲಲ್ಲಿ 26 ರನ್ ಹೊಡಿತಾರೆ. ಸೊ ಫೈನಲಾಗಿ KKR ಏನಿದ್ದಾರೆ ಅವರು 272 ರನ್ನ ಹೊಡಿತಾರೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಒಂದು ರೀತಿ ಎಲ್ಲರೂ ಕೂಡ ನಮ್ಮ RCBಯ ರೆಕಾರ್ಡ್ ಇವರು ಮುರಿದ ಕೂಡಲೇ ಎಲ್ಲರೂ ಕೂಡ ಒಂದು ರೀತಿ ಬೇಜಾರಾದರು ಅಂತಲೇ ಹೇಳ್ಬೋದು. ಏಕೆಂದರೆ ನಿನ್ನೆ ನೋಡಿದರೆ ನಮ್ಮ RCB ಅವರು ಹೀನಾಯವಾಗಿ ಸೋತರು. ಸೊ ಆ ದುಃಖದಲ್ಲೇ ಇನ್ನೂ ಕೂಡ ಅಭಿಮಾನಿಗಳು ಚೇತರಿಸ್ಕೊಂಡಿಲ್ಲ. ಆ ಟೈಮಲ್ಲಿ ಮತ್ತೆ ಇನ್ನೂ ಒಂದು ಟೀಮು ನಮ್ಮ RCBಯ ಒಂದು ರೆಕಾರ್ಡ್ ಏನಿತ್ತು ಅದನ್ನ ಇನ್ನೂ ಒಂದು ಟೀಮ್ ಮುರಿದಿದೆ. ಅದನ್ನೂ ಕೂಡ ನಮ್ಮ ಕೈಲಿ ಒಂದು ರೀತಿ ಅರ್ಗಿಸ್ಕೊಳಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನೂ ದುಃಖ ಆಗ್ತಿದೆ. ಸೊ ಈ ರೀತಿಯಾಗಿ KKR ಆಡ್ತಿದ್ದಿದ್ದನ್ನ ನೋಡಿದ್ರೆ SRH ಹೊಡೆದಂಥ 277 ರನ್ನ ಇವರು ಬೀಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಜಸ್ಟಲ್ಲಿ ಮಿಸ್ ಆದರು ಅಂತಲೇ ಹೇಳ್ಬೋದು. ಸೊ ಏನಾದರೂ ಕೂಡ ಇವರು ಆ ಒಂದು ರೆಕಾರ್ಡ್ನ ಬೀಟ್ ಮಾಡಿದರು ಅಂದರೆ ಒಂದೇ ಸೀಸನಲ್ಲಿ ಎರಡು ರೆಕಾರ್ಡ್ನ ಬೀಟ್ ಮಾಡಿದಂತಹ ಏಕೈಕ ತಂಡ ಆಗೋದು. ಯಾಕೆಂದರೆ ಹೈಯೆಸ್ಟ್ ರನ್ ಸ್ಕೋರ್ ಏನಿತ್ತು RCBದು ಅದನ್ನು ಕೂಡ ಮುರಿದಿರ್ತಾರೆ. ನಂತರ SRHದು ಹೈಯೆಸ್ಟ್ ರನ್ ಸ್ಕೋರ್ ಇದೇ ವರ್ಷದಲ್ಲಿ ಬಂದಿತ್ತು, ಅದನ್ನು ಕೂಡ ಇದೇ ಒಂದು ಸೀಸನಲ್ಲಿ ಮುರಿದಂತಹ ಮೊದಲನೇ ಟೀಮ್ ಅನ್ನೋ ಒಂದು ಹೆಗ್ಗಳಿಕೆಗೂ ಕೂಡ ಇವರು ಪಾತ್ರರಾಗೋರು. ಅಷ್ಟೇ ಅಲ್ಲದೆ ಹೈಯೆಸ್ಟ್ ರನ್ ಸ್ಕೋರರ್ KKRದು ಇರೋದು ಗೈಸ್. ಈ ರೀತಿಯಾಗಿ ಒಂದು ರೀತಿ KKR ಅವರು ಡೆಲ್ಲಿ ಕ್ಯಾಪಿಟಲ್ ಪಿಚ್ನಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಡೆಲ್ಲಿ ಅವರು ಜಸ್ಟ್ ಮಾಡಬೇಕಾಗಿರೋದು ಮುಂಬೈಯವ್ರು ಏನು ಮಾಡಿದ್ರು ಲಾಸ್ಟ್ ಮ್ಯಾಚ್ ಅಂದರೆ SRH ಮೇಲೆ ಯಾವ ರೀತಿ ಮುಂಬೈಯವರು ಕೂಡ ಚೆನ್ನಾಗಿ ಆಡಿದ್ರು ಅದೇ ರೀತಿ ಇವರು ಕೂಡ ಸ್ಟಾರ್ಟಿಂಗಿಂದನೂ ಚೆನ್ನಾಗಿ ಆಡ್ತಾ ಬಂದರೆ ಈ ಒಂದು ಟಾರ್ಗೆಟ್ನ ಆರಾಮ್ಸೆಯಾಗಿ ಬೀಟ್ ಮಾಡ್ಬೋದು ಅವರು ಕೂಡ. ಬಟ್ ಇದು ತುಂಬ ಕಷ್ಟ ಇದೆ, ಆದರೂ ಕೂಡ ಎಫರ್ಟ್ ಹಾಕಬೇಕು ಅಂತ ನಾನು ಹೇಳ್ತೀನಿ. ಲಾಸ್ಟ್ ಮ್ಯಾಚ್ ಏನಾಯಿತು ಅಂದರೆ SRH ಮೇಲೆ ಮುಂಬೈ ಆಲ್ಮೋಸ್ಟ್ ಬೀಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದು, ಬಟ್ ಲಾಸ್ಟಲ್ಲಿ ಸ್ವಲ್ಪ ಅವ್ರ ಕಡೆಯಿಂದ ಅವರು ಯಾರು ಒಂದು ರೀತಿ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ರು ಅವ್ರ ಕಡೆಯಿಂದ ಒಳ್ಳೆ ಬ್ಯಾಟಿಂಗ್ ಬರಲಿಲ್ಲ. ಸೊ ಅದರಿಂದ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಆ ರೀತಿ ಕೈಗೆ ಬಂದಂಥ ಮ್ಯಾಚ್ ಅವರು ಗೆಲ್ಲಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. I hope ಇವರು ಡೆಲ್ಲಿ ಅವರು ಒಂದು ರೀತಿ ಟ್ರೈ ಮಾಡ್ತಾರೆ ಅಂತಲೇ ಹೇಳ್ಬೋದು ಗಾಯ್ಸ್.